ಇಲ್ಲೇ ಪಕ್ಕದ ಮಹಾರಾಷ್ಟ್ರದೊಳಗೆ ಒಬ್ಬ ಸಂತರಾಗಿ ಹೋಗ್ತಾರೆ. ಸಂತರು ಮದುವೆ ಆದ ಮೇಲೆ ಮದುವೆ ಆದ ಮೇಲೆ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಮೊದಲ ಸುಣ್ಯ ಮಾಸೇನು ಬರ್ತದಲ್ಲ, ಒಂದ್ ತಿಂಗಳೇನು ಕರ್ಕೊಂಡು ಹೋಗ್ತಾರೆ. ಅತ್ತಿ ಮಾರಿ ಸೊಸಿ ನೋಡ್ಬಾರ್ದು, ಹೌದಲ್ರಿ? ಅವಾಗೆಲ್ಲ ಹಿಂದ ಜನ ಮುಗ್ದಿದ್ರು ಸೊಸಿನ ಕರ್ಕೊಂಡು ಹೋಗಿಬಿಡ್ತಿದ್ರು. ಈಗ ಭಾಳ ಶನಿಯಾರಾಗಿ ಬಿಟ್ಟಾರೆ. ಇವಂತ ನೀವು ಅತ್ತಿ ಮಾರಿ ಸೊಸಿನ ಮಾಡ, ಹೌದಲ್ಲ ಯವ್ವ? ಅದಕ್ಕೆ ನೀ kashi ಗೆ ಹೊಕ್ಕಿಯೋ, ಏ ಪ್ರಯಾಗರಾಜಕ್ಕೆ ಹೊಕ್ಕಿಯೋ, ಏನು ayodhya ಗೆ ಹೊಕ್ಕಿಯೋ, ಏನು kumbhamela ಕ್ಕೆ ಹೊಕ್ಕಿಯೋ, ಹೋಗ್ ತಗೋ ಹದಿನೈದು ಸಾವಿರ ರೂಪಾಯಿ ಹದಿನೈದು ದಿವ್ಸ ಹೋಗ್. ಹೌದಿಲ್ರಿ? ಅತ್ತಿ ಮಾರಿ ನೋಡಬಾರ್ದಲ್ಲ, ಹೌದು? ಗಂಡನ ಮಾರಿ ಏನು ಸಂಬಂಧ ಇಲ್ಲ, ಒಟ್ಟು ಅತ್ತಿ ಮಾರಿ ನೋಡಬಾರ್ದು. ಆದ್ರೆ ಅವಾಗ ಇವೆಲ್ಲವೂ ಇದ್ದಿದ್ದಿಲ್ಲ. ಅವಾಗ ಒಂದು ತಿಂಗಳಗಟ್ಲೆ ಹೋಗ್ಬೇಕಂತ ತಿಳ್ಕೊಂಡು ತಿಂಗಳಗಟ್ಲೆ ಕರ್ಕೊಂಡು ಹೋದ್ರು. ಹೊಳಿ ಆಚೆ ಕಡೆ ಮಣಿ ಇತ್ತು, ಹೊಳಿ ಆಚೆ ಕಡೆ ಊರ. ಏನು ಹೊಳಿ ಆಚೆ ಕಡೆ ಕರ್ಕೊಂಡು ಹೋದ್ರಲ್ಲ, ಇವ ಗಂಡ ವಿಚಾರ ಮಾಡಕತ್ತಿದ ಏನಂತ, ಹೆಂಡ್ತಿನ ಬಿರುದು ಇಟ್ ಬಿಟ್ಟು ಇಡುದು ಇಷ್ಟು ಕಷ್ಟ ಏನು ಅಂತ ವಿಚಾರ ಮಾಡಕತ್ತಿದ. ಎಷ್ಟು ಒಂದು ತಿಂಗಳು ಇರಬೇಕು, ಈಗ ಬರೇ ಒಂದು ತಾಸಲ್ಲ ಒಂದು ನಿಮಿಷ ಇರಾಕಾಗೋಲ್ತು. ಏ ಹೇ ಹೇ ನನ್ನ ಕೈಲಿಂದ ಆಗುದಿಲ್ಲ, ಕೈಲಿಂದ ಆಗುದಿಲ್ಲ ಅನ್ಕೋತ ಅನ್ಕೋತ ಹಂಗ ಊಟ ಮಾಡಿದ ಊಟ ಸಹಿತ ಹೋಗ್ಲಿಲ್ಲ. ಎದಕ್ರಿ? ಹೆಂಡ್ತಿನ ಕರ್ಕೊಂಡು ಹೋಗಿದ್ದಕ್ಕೆ ಊಟ ಸಹಿತ ಹೋಗ್ಲಿಲ್ಲ. ಊಟ ಇಲ್ಲಾರ್ದ ಹಂಗ ಮಕ್ಕೊಂಡ, ಮತ್ತೆ ಹಂಗ ಮಕ್ಕೊಂಡು ನಿದ್ದೆಲಿ ಹತ್ಬೇಕು. ಹೆಂಡ್ತಿ ಗುಂಗಿನೊಳಗೆ ಹಂಗೆ ಹಿಂಗೆ ಹೊಳ್ಳ್ಯಾಡ್ದ ಹನ್ನೆರಡು ಆತ್. ಏ ನನ್ನ ಕಡೆಯಿಂದ ಒಟ್ಟೆ ಹೆಂಡ್ತಿ ಬಿಟ್ಟಿರಕ್ಕೆ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಅಂತ ತಿಳ್ಕೊಂಡು ಎದ್ದ ಎದ್ದ ಇನ್ನು ಹೊಳೆ ಆಚ ಕಡೆ ಹೋಗ್ಬೇಕಲ್ಲ. ಹಗಲೊತ್ತಾದ್ರೆ ಯಾರು ನಾವು ಓಡ್ಸೋರು ಇರ್ತಾರ, ಬೋಟ್ ಓಡ್ಸೋರು ಇರ್ತಾರ. ಆದ್ರೆ ಇಲ್ಲಿ ಯಾರೂ ಇಲ್ಲಾರ್ದಕ್ಕೋಸ್ಕರವಾಗಿ ಇನ್ನೇನು ಮಾಡೋದು? ಅನಿವಾರ್ಯವಾಗಿ ಹೆಂಡತಿ ಬಿಟ್ಟಿರಕ್ಕೆ ಆಗುದಿಲ್ಲ ಅಂತ ತಿಳ್ಕೊಂಡು ಹೆಂಡ್ತಿನ ನೋಡಬೇಕಂತ ತಿಳ್ಕೊಂಡು ಹೊಳೆಯಾಗ ಜಿಗದ ಬಿಟ್ಟು ನೋಡ್ರಿ. ಹೇಳ್ತೀನಿ ನಿಮ್ಮ ಮುಂದೆ, ಏನು ಹೊಳೆಯಾಗ ಜಿಗದಲ್ಲ, ಈಶಾಡ್ಕೋತ ಈಶಾಡ್ಕೋತ ನಡು ಹೋದ, ಮಿಕ್ಕಿ ಬತ್ರಿ ಅವನು. ಮೆಕ್ಕಿ ಬಂದ ತಕ್ಷಣದೊಳಗೆ ಭಗವಂತ ವೀರಭದ್ರ ದೇವ ಅಲ್ಲೇ ಒಂದು ಸಾಪಂದು ಕಲಿಸ್ಕೊಟ್ಟಿದ್ದ. ಅವ ಸಾಪಂದು ಕಲಿಸ್ಕೊಟ್ಟಿದ್ದ. ಯಾವಾಗ ಸಾಪಂದು ಕಲಿಸ್ಕೊಟ್ಟಿಲ್ಲ, ಆ ಸಾಪಂದು ಹಿಡ್ಕೊಂಡು ಒಂದು ಗುಂಡು ಗುಂಡು ಕೈ ಇತ್ತು, ಸಾಪಂದು ಬಾಳಿ ದಿಂಡಿನಂತದ್ದು ಬಂತು. ಆ ಬಾಳಿ ದಿಂಡು ಹಿಡ್ಕೊಂಡು ಕೈ ಬಡ್ಕೋತ ಕೈ ಬಡ್ಕೋತ ಹೋಗಿ ದಂಡಿಗೆ ಹೋದ. ಏನು ಹೊಳಿ ದಂಡಿಗೆ ಹೋದ ತಕ್ಷಣದೊಳಗೆ ಹೋಗಿ ದಂಡ ದಡ ಮುಟ್ಟಿ ಮ್ಯಾಗ ಏರಿದ. ಏರಿದ ತಕ್ಷಣದ ಈಗ ಸಾಪಂದು ಬಾಳಿ ದಿಂಡಿನಂತದ್ದು ಬಂದಿದ್ದಲ್ಲ, ಬಾಳಿ ದಿಂಡ ಹಾಕಿದ್ದಲ್ಲ, ಸತ್ ಹೆಣ ಆಗಿತ್ತ. ಹೆಂಡತಿ ನೋಡು ಗುಂಗಿನೊಳಗ ಸತ್ ಹೆಣ ಸಹಿತ ಕಾಣಲ್ತಾವು. ಹೊಳ್ಳಿ ಬಿದ್ದ ತಕ್ಷಣ ಯಪ್ಪ ಅಂದ, ಯಪ್ಪ ಅಂದ ಹಂಗ ಕೆಸರಿನೊಳಗೆ ಬಿದ್ದು ಎದ್ದು ಹೆಂಡತಿ ಮನೆಗೆ ಹೋಗ್ಬೇಕಲ್ಲ. ಹೋದ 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 ಹೆಂಡತಿ ಮ್ಯಾಗಿನ ಮಾಡಿ ಮನಿ ಮೇಲೆ ಮಕ್ಕೊಂಡಿರ್ತಾ ಅಂತ ಗೊತ್ತಿತ್ತು. ಇನ್ನು ಮತ್ತೆ ಕೆಳಗಿನ ಮನಿ ಬಡದ್ರ ಮಾವ ಕೇಳನ್ರಿ ಅವ, ಅತ್ತಿ ಮಾವ ಏನಂದ್ಗಿದ್ದಾರ ಬಾ ಅಂತ ತಿಳ್ಕೊಂಡು ಮ್ಯಾಗ ಹತ್ತಬೇಕಲ್ಲ ಅಂತ ತಿಳ್ಕೊಂಡು ಸುತ್ತ ಸುತ್ತ ಹಾಸಿ ಬಂದ. ಒಂದು ಹಗ್ಗ ಜ್ಯೋತಿ ಬಿದ್ದಿತ್ರ ಅಲ್ಲಿ. ಹಗ್ಗ ಹಿಡ್ಕೊಂಡು ದರ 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 ಅಂತ ಮ್ಯಾಗ ಏರಿದ. ಮ್ಯಾಗ ಏರಿ ಹೋಗಿ ಹೆಂಡತಿಗೆ ಮನಿ ಬಾಕ್ಲ ಬಡ್ದ. ಬಡ್ದ ತಕ್ಷಣದೊಳಗ ಅದೇನು ಸ ಹಗ್ಗ ತಿಳಿದಲ್ಲ, ಹಗ್ಗ ಆಗಿದ್ದಲ್ಲ, ಅದು ನಾಗರ ಹಾವು ಆಗಿತ್ತ ಆ ಜ್ಯೋತಿ ಬಿದ್ದಿದ್ದು.
ಮ್ಯಾಗ ಏರಿದ ತಕ್ಷಣ ಡುಸ್ ಅಂತ ತಿಳ್ಕೊಂಡು ಹೆಡಿ ತಕೊಂಡಿತ್ತು ನೋಡ್ರಿ ಅದು. ಯಪ್ಪ ಅಂದ, ಹೋಗ್ಲಿ ಬಿಡ ಅಂತ ತಿಳ್ಕೊಂಡು ಒಟ್ಟು ಹೆಂಡ್ತಿ ನೋಡ್ಬೇಕು ನೋಡ್ಬೇಕಂತ ತಿಳ್ಕೊಂಡು ಏನು ಬಾಕ್ಲ ಬಡದ. ಹೆಂಡ್ತಿ ಒಂದು ಬಾಕ್ಲ ತೆಗೆದ್ಲು. ಬಾಕ್ಲ ತೆಗೆದ ತಕ್ಷಣದೊಳಗೆ ಇವು ದೆವ್ವ ನಿಂತಿದ್ದಲ್ಲ, ಎದಕ್ಕೆ ಮತ್ತೆ ಕೆಸರಿನೊಳಗೆಲ್ಲ ಎದ್ದು ಬಿದ್ದು ಬಂದ ಮೇಲೆ ಮೈತುಂಬ ಕೆಸರು ಮೆತ್ಕೊಂಡಿದ್ದ. ದೆವ್ ಕಣ್ಣ ಕಣಕತ್ತಿತ್ತು. ಏ ಇದ್ಯಾ ದೆವ್ವ ಅಂತ ತಿಳ್ಕೊಂಡು ಹಾಕಿ ಪಟ್ನ ಬಾಕ್ಲ ಹಾಕೊಂಡು, ಏ ದೆವ್ವಲ್ಲ ಬಾಯಿ ಮುಚ್ಚಿ ಬಾಯಿ ಮುಚ್ಚಿ ಅಂತ ತಿಳ್ಕೊಂಡು ಬಾಯಿ ಮುಚ್ಚಿ. ಅವಾಗ ಹೇಳಿದವ, ದೆವ್ವಲ್ಲ ನಾ ಅದೀನಿ ಅಂದವ. ಯಾರು? ನಾ ನಿನ್ನ ಗಂಡ ಅಂದವ. ಅವಾಗ ಆಕೆ ಅಂದ್ಲು, ಏನ್ರಿ ಇದು ಹಿಂಗೆ ಯಾಕೆ ಬಂದಿರಿ? ಏ ಹೇ ನಿನ್ನ ಬಿಟ್ಟು ಒಂದು ತಿಂಗಳು ಇರ್ಬೇಕಂತ, ಸೋಣೆ ಮಾಸ ಅಂತ ಒಂದು ತಿಂಗಳು ಇರ್ಬೇಕಂತ, ಒಂದು ತಿಂಗಳಲ್ಲ ಒಂದು ತಾಸು ಒಂದು ನಿಮಿಷ ಇರಾಕಾಗ್ಲಾರ್ದಕ್ಕೆ ಒಂದು ದಿವಸ ಇರಾಕಾಗುದಿಲ್ಲ ಅಂತ ತಿಳ್ಕೊಂಡು ಓಡಿ ಬಂದಿನ ಹುಚ್ಚಿ ಅಂತ ತಿಳ್ಕೊಂಡು ಅಂದ ಮೇಲೆ ಅವಾಗ ಆಕೆ ಅಂತ ಹೇಳ್ತಾಳೆ, ಎಲ್ಲೋ ಹುಚ್ಚ. ಆಕೆ ಹೇಳ್ತಾಳೆ, ಎಲ್ಲೋ ಹುಚ್ಚ, ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ, ಈ ಮೋಹ, ಈ ಭಕ್ತಿಯನ್ನ ಭಗವಂತನ ಮೇಲೆ ಇಟ್ಟಿದ್ದೆ ನಡ್ತಾಳೆ, ಭಗವಂತ ಒಲಿತಿದ್ದಲ್ಲ ಹುಚ್ಚ ಅಂತ ತಿಳ್ಕೊಂಡು ಒಂದು ಮಾತು ಹೇಳ್ತಾಳೆ. ಆಕೆ ಹೇಳಿರ್ತಕ್ಕಂಥವಳು ಬೇರೆ ಯಾರೂ ಅಲ್ಲ, ಆಕೆ ಹೆಸರು ತುಳಸಿ ಅಂತ. ತುಳಸಿ. ಯಾವಾಗ ಆ ತುಳಸಿ ಮಾತು ಒಂದು ಮಾತು ಅವಾಗ ವಿಚಾರ ಮಾಡಿದವ, ಭಗವಂತನನ್ನು ಒಲಿಸ್ಕೊಳ್ಬೇಕಾಗಿರುವಂಥದ್ದು ಎಷ್ಟು ಸರಳ ಐತಿ ಅಂತಂದ ಮೇಲೆ ಆಯ್ತು ಇವತ್ತ ನಾನು ಹೊಕ್ಕಿನಿ ಅಂತ ತಿಳ್ಕೊಂಡು ಅವನೇ ಹೆಂಡತಿಯನ್ನು ಬಿಟ್ಟು ಹೋದ. ತುಳಸಿ ದಾಸ ಅಂತ ಹೆಸರನ್ನು ಪಡ್ಕೊಳ್ತಾನೆ. ಇವತ್ತಿವೇನು ಹನುಮಾನ್ ಚಾಲೀಸ ಅಂತ ಓದ್ತೀವಲ್ಲ, ನಿನ್ನೆ ayodhya ಮಂದಿರ ಸ್ಥಾಪನೆಯಾಗಿ ಒಂದು ವರ್ಷ ಆಯಿತು. ಎಲ್ಲ ಕಡೆ ಹನುಮಾನ್ ಚಾಲೀಸ ಪಠಣೆ ಆಗಿರ್ತಕ್ಕಂಥ ನೋಡ್ತೀವಿ. ನಿನ್ನೆ ನಮ್ಮ Shrishail ಗುರುಜಿ ಭಾಳ ಚಂದ ಮಾತಾಡೋರು, ಯೂಟ್ಯೂಬ್ನಾಗ ನೋಡಿದವೆಲ್ಲ. ಇಲ್ಲಿ ಯಡಿಯೂರೊಳಗೆ ಎಂತ ಭಾಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನೀವೆಲ್ಲ ಮಾಡಿ. ಆ ಹನುಮಾನ್ ಚಾಲೀಸ ಅಂದ್ರೆ ಚಾಲೀಸ ಅಂದ್ರೆ ಎಷ್ಟ್ರಿ? ನಲವತ್ತು. ಹನುಮಾನನ ಕುರಿತು ನಲವತ್ತು ಶ್ಲೋಕಗಳನ್ನು ಬರೆದಿರ್ತಕ್ಕಂಥವ್ರು ತುಳಸಿದಾಸ. ಹೀಗೆ ಸಾಕಷ್ಟು ಸಾಹಿತ್ಯವನ್ನು ಬರೀತಾನೆ. ಕೇವಲ ಹೆಂಡತಿಯ ಒಂದು ಮಾತಿನಿಂದ ಬದಲಾವಣೆಯಾಗಿರ್ತಕ್ಕಂಥದಕ್ಕೋಸ್ಕರವಾಗಿ ಅವನು ತುಳಸಿದಾಸ ಅಂತ ಹೆಸರು ಪಡ್ಕೊಳ್ತಾನೆ. ಮಾತು ಮನಸ್ಸನ್ನು ಬದಲಾಯಿಸುವಂಗ ಮಾತುಗಳಾಗಿದ್ದು ಅಂತಂದ್ರೆ ಮಾತುಗಳನ್ನು ಆಡಬೇಕು, ಇಲ್ಲ ಅಂತಂದ್ರೆ ಮೂಕನಾಗಿರಬೇಕು ಅಂತ.